ಇವತ್ತು ನಾನು ನಿಮ್ಗೊಂದು ರಿವೆಂಜ್ ಸ್ಟೋರಿ ಹೇಳ್ತೇನೆ. ಆದರೆ ರಿವೆಂಜ್ ಮಾತ್ರ ಅಲ್ಲ, ಇದರಲ್ಲಿ ಒಂದು ಕ್ರೈಮು, ಒಂದು ಥ್ರಿಲ್ಲರು, ಒಂದು ಲವ್ ಸ್ಟೋರಿ, ಒಂದು ಫ್ರೆಂಡ್ಶಿಪ್ ಸ್ಟೋರಿ ಆ್ಯಂಡ್ ಒಂದು ಸಿನಿಮಾ ನಟನ ಸ್ಟೋರಿ ಹೇಳ್ತೇನೆ ನಾನು ನಿಮಗೆ. ಅಂದ್ರೆ ಒಬ್ಬ ಸಿನಿಮಾ ನಟ ಆಗ್ಬೇಕು ಅಂತ ಹೇಳಿ ಇಂಡಸ್ಟ್ರಿಗೆ ಬರ್ತಾನೆ. ಬಹಳ ಬೇಗ ತಾನು ಅನ್ಕೊಂಡಿದ್ದ ರೇಂಜ್ಗೆ ರೀಚ್ ಆಗ್ತಾನೆ. ಯಾಕಂದ್ರೆ ಒಂದು 6 ಫೀಟ್ ಇರ್ತಾನೆ ಹುಡುಗ, ನೋಡಕ್ಕೆ ಬಹಳ ಚೆನ್ನಾಗಿರ್ತಾನೆ ಹೀರೋ. ಲೈಕ್ ಬೆಳೀತಾ ಹೋಗ್ತಾ ಇದ್ದಂಗೆ ಶತ್ರುಗಳು ಒಂದ್ ಕಡೆ ಬೆಳೀತಾ ಹೋಗ್ತಾರೆ. ಒಂದು ಅಚಾನಕ್ ಆಗಿ ಏನಾಗತ್ತೆ ಅಂದ್ರೆ, ಈ ಫ್ರೆಂಡ್ ಸರ್ಕಲ್ ಅಂತ ಏನಿರತ್ತೆ ನಮ್ ಹೀರೋಗೆ, ನಮ್ಮ ಹೀರೋ ಫ್ರೆಂಡ್ ಸರ್ಕಲ್ ಅಲ್ಲಿ ಆ ಕಡೆ ಯಾರು ರಿವೆಂಜ್ ತಗೋಬೇಕು ಅಂತ ಅನ್ಕೊಂಡಿರ್ತಾರೆ ಇಂಡಸ್ಟ್ರಿಯಲ್ಲಿ, ಇವನ್ ಬೆಳೀತಾ ಇದ್ದಾನೆ, ಇವನ್ ಜೊತೆನಲ್ಲೇ ನಮ್ಮ ಹುಡುಗ ಒಬ್ಬ ಇರ್ಬೇಕು ಅಂತ ಹೇಳಿ ಒಬ್ಬನನ್ನ ಬೆಳೆಸಿರ್ತಾರೆ. ಸರಿ, ಹೀಗಿರುವಾಗ ಇವ್ರ ಜೊತೆಗೇನೆ ಒಬ್ಬ ಸ್ನೇಹಿತೆ ಇರ್ತಾರೆ ಇವ್ರಿಗೆ, ನಮ್ ಹೀರೋಗೆ ಒಂದು ಬೆಸ್ಟ್ ಫ್ರೆಂಡ್ ಇರ್ತಾರೆ. ಬೆಸ್ಟ್ ಫ್ರೆಂಡ್ಗೆ ಒಬ್ಬ ಅಶ್ಲೀಲವಾದ ಕಮೆಂಟ್ಸ್ ಅನ್ನ ಮಾಡ್ತಾನೆ. ಅಶ್ಲೀಲವಾದ ಕಮೆಂಟ್ಸ್ ಅನ್ನ ಮಾಡೋದು, ಆಕೆ ಹಿಂದೆ ಬಿದ್ದು ಛೇಡ್ಸುವಂಥದ್ದು, ಆಕೆ ಎಲ್ಲಿ ಹೋದ್ರೆ ಅಲ್ಲೆಲ್ಲ ಹೋಗುವಂಥದ್ದು, ಆಕೆ ಜಿಮ್ಗೆ ಹೋದ್ರೆ ಜಿಮ್ ಹತ್ರ, ಆಕೆ ಮನೆ ಮನೆ ಹತ್ರ ಇದ್ರೆ ಮನೆ ಹತ್ರ, ಹೀಗೆ ಆಕೆಗೆ ತುಂಬಾ ಹಿಂಸೆ ಕೊಡ್ತಾ ಇರ್ತಾನೆ. ಇದನ್ನ ಗಮನಿಸಿದ ನಮ್ಮ ಹೀರೋ ಹಾಗೂ ಹೀರೋ ಜೊತೆಗಿರುವ ಫ್ರೆಂಡ್ಸ್, ಆ ಫ್ರೆಂಡ್ಸ್ ಜೊತೆಗೆ ಬರೀ ಫ್ರೆಂಡ್ಸ್ ಇರಲ್ಲ ಫ್ರೆಂಡ್ಸ್, ನೀವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಆ ಫ್ರೆಂಡ್ಸ್ ಅಲ್ಲಿ ಒಬ್ಬ ಕಳ್ಳ ಇರ್ತಾನೆ. ಯಾರು ನಮ್ಮ ಹೀರೋ ಮೇಲೆ ರಿವೆಂಜ್ ತಗೋಬೇಕು ಅಂತ ಇರ್ತಾರೆ, ಆ ಗುಂಪಿನವನು ಒಬ್ಬ ಇರ್ತಾನೆ. ನಮ್ಮ ಫ್ರೆಂಡ್ಗೆ, ನಮ್ಮ ಹೀರೋ ಫ್ರೆಂಡಿನ ಸ್ನೇಹಿತೆ ಏನಿದ್ದಾರೆ ಅವ್ರಿಗೆ ಈ ಒಂದಷ್ಟು ಅಶ್ಲೀಲವಾದ ಕಮೆಂಟ್ಸ್ ಮಾಡುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಆಕೆಗೆಲ್ಲ ಬೇರೆ ರೀತಿಯಾಗಿ ಆಕೆಯನ್ನ ಕರೆಯುವಂಥದ್ದನ್ನೆಲ್ಲ ಗಮನಿಸಿದ ನಮ್ಮ ಹೀರೋನ ಫ್ರೆಂಡ್ಸ್ ಆತನನ್ನ ಕರ್ಕೊಂಡ್ ಬಂದು ಅಥವಾ ಆತನಿಗೆ ಬುದ್ಧಿ ಹೇಳಬೇಕು ಅಂತ ಒಂದು ಅನ್ಕೊಳ್ತಾರೆ. ಜೊತೆಗೆ ಸರಿ ಆಯ್ತು, ಆ ಹುಡುಗನನ್ನ ಕರ್ಕೊಂಡು ಬರ್ತಾರೆ. ಅವನ್ ಯಾರು ಆ ರೀತಿಯಾಗಿ ನಡ್ಕೋತಾ ಇರ್ತಾನೆ, ಅವನು ಬೇಕ್ ಬೇಕಂತಾನೆ ಈ ರೀತಿಯಾಗಿ ಮಾಡ್ತಾ ಇರ್ತಾನೆ. ಅವನು ತುಂಬಾ ಜನ ಹೆಣ್ಮಕ್ಳ ಜೊತೆಗೆ ಆ ರೀತಿಯಾಗಿ ನಡ್ಕೊಂಡು ಇರ್ತಾನೆ. ಸರಿ, ಅವನ್ನ ಎತ್ತಾಕೊಂಡ್ಬರ್ತಾರೆ. ಅವನ್ನ ಎತ್ತಾಕೊಂಬಂದು ಫಿಲ್ಮಿ ಸ್ಟೈಲಲ್ಲಿ ಒಂದ್ ನಾಲ್ಕು ಬಿಡ್ತಾರೆ. ಆಮೇಲೆ ಹೀರೋ ಹೇಳ್ತಾರೆ, ಆಯ್ತಪ್ಪ ಇವ್ನ್ ಊಟ ಎಲ್ಲ ಮಾಡಿಸ್ಬಿಟ್ಟು ಮನೆಗ್ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಇಲ್ಲೇ ಇರೋದು ಕಹಾನಿ ಮೇ ಟ್ವಿಸ್ಟ್. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಆ ವಿಲನ್ಗಳ ಕಡೆ ಅವನೊಬ್ಬ ಈ ಗುಂಪಲ್ಲಿ ಇರ್ತಾನಲ್ಲ, ಈ ಫ್ರೆಂಡ್ ತರ ಮುಸ್ಕಾಕೊಂಡಿರ್ತಾನೆ, ಬ್ಲ್ಯಾಕ್ ಶಿಪ್ ಅವನು, ಆಯ್ತಾ. ಕುರಿಗಳ ಮಧ್ಯೆ ಒಂದು ಕರಿ ಕುರಿ ಸೇರ್ಕೊಂಡ್ಬಿಟ್ಟಿರ್ತಾನೆ, ಬ್ಲ್ಯಾಕ್ ಶಿಪ್. ನಮ್ಮ ರಜನಿಕಾಂತ್ ಮೂವಿಯಲ್ಲಿ ಬರ್ತಾರಲ್ಲ, ಆ ತರ ಒಂದು ಬ್ಲ್ಯಾಕ್ ಶಿಪ್ ಅವನು ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ಟಿರ್ತಾನೆ. ಅವನು ಇವರೆಲ್ಲರೂ ಹೋಗ್ಬಿಡ್ತಾರೆ ಪಾಪ, ಏನೋ ಸ್ವಲ್ಪ ವೀಕೆಂಡು ಪಾರ್ಟಿ ಅದು ಇದು ಅಂತೆಲ್ಲ ಮಾಡಿರ್ತಾರೆ, ಹೋಗ್ಬಿಡ್ತಾರೆ.
ಒಂದ್ ನಾಲ್ಕು ಹೊಡೆದ್ಬಿಟ್ಟು ಅವನಿಗೂ ಬಿರಿಯಾನಿ ತರಿಸ್ಕೊಟ್ಬಿಟ್ಟು, ಇನ್ಮೇಲೆ ಹೆಣ್ಮಕ್ಳ ಸುದ್ದಿಗೆ ಹೋಗ್ಬೇಡ ನೀನು, ಹೆಣ್ಮಕ್ಳ ಬಗ್ಗೆ ಅಶ್ಲೀಲವಾಗಿ ಯಾವ ಹೆಣ್ಮಕ್ಳ ಬಗ್ಗೆ ಕೂಡ ನೀನ್ ನಡ್ಕೋಬಾರ್ದು. ಅವ್ನ್ ಸೋಷಿಯಲ್ ಮೀಡಿಯಾದಲ್ಲಿ ಅದೆಷ್ಟೋ ಜನಕ್ಕೆ ಆ ರೀತಿಯಾಗಿ ಮೆಸೇಜ್ಗಳನ್ನ ಮಾಡುವಂಥದ್ದು, ಕೆಟ್ಟದಾಗಿ ನಡ್ಸ್ಕೊಳ್ಳೋ ಅಂಥದ್ದು, ಜೊತೆಗೆ ಎಲ್ಲ ಹೆಣ್ಮಕ್ಳ ಜೊತೆನೂ ಮಿಸ್ಬಿಹೇವ್ ಮಾಡುವಂಥದ್ದು ಇರತ್ತೆ ಸಿನಿಮಾದಲ್ಲಿ. ಆಮೇಲೆ ಏನಾಗತ್ತೆ ಅಂದ್ರೆ, ಸರಿ ಆಯ್ತು ಅಂದ್ಬಿಟ್ಟು ಇವರೆಲ್ಲ ಹೋಗ್ಬಿಡ್ತಾರೆ. ಇವನೊಬ್ಬ ಇರ್ತಾನಲ್ಲ ಆ ಕಡೆ ಅವನು, ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಇವ್ರಿಗೆ ಫೋನ್ ಮಾಡ್ತಾನೆ. ಯಾರು ರಿವೆಂಜ್ ತಗೋಬೇಕು ಅಂತ ಅನ್ಕೊಂಡಿರ್ತಾರಲ್ಲ ಈ ಪ್ರೊಡ್ಯೂಸರ್ಸು, ಈ ಡೈರೆಕ್ಟರ್ಸು ಎಲ್ಲಾನು ನಮ್ಮ ಹೀರೋ ಮೇಲೆ, ಅವರು ಫೋನ್ ಮಾಡ್ತಾನೆ. ಬಾಸ್, ಈ ತರ ಒಂದು ಹುಡ್ಗನ್ ಎತ್ತಾಕೊಂಡ್ಬಂದು ಸರಿಯಾಗಿ ಬಿಟ್ಟಿದ್ದಾರೆ, ಬಿರಿಯಾನಿ ತಿಂತಾ ಇದ್ದಾನೆ ಈಗ, ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಅದನ್ನ ಮನಗಂಡ ರಿವೆಂಜ್ ತಗೊಳ್ಳೋದಕ್ಕೆ ಕಾಯ್ತಾ ಇದ್ರಲ್ಲ ಹಸಿದ ಹುಲಿಗಳ ತರ, ಸರಿಯಾದ ಟೈಮು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ ಇವನ್ಗೆ ಹೇಳ್ಕೊಡ್ತಾರೆ, ಅವನ್ನ ಮುಗಿಸ್ಬಿಡು ಮುಗಿಸ್ಬಿಡು, ಆಮೇಲೆ ಅದನ್ನ ಆ ತಪ್ಪನ್ನ ಹೀರೋ ಮೇಲೆ ಬರೋ ತರ ಮಾಡ್ಬಿಡು ಅಂತ ಹೇಳ್ತಾರೆ. ಇವನೇನ್ ಮಾಡ್ತಾನೆ, ಅವನ್ನ ಮುಗಿಸ್ಬಿಡ್ತಾನೆ. ಇವನು ಮುಗಿಸ್ಬಿಟ್ಟು ವಾಪಸ್ ಅವರೆಲ್ಲ ಬರ್ತಾರಲ್ಲ, ಆಚೆ ಹೋಗಿರ್ತಾರೆ, ಅವ್ರಿಗೆ ಹೇಳ್ತಾನೆ, ಓ ನಾವೆಲ್ಲ ಸೇರ್ಬಿಟ್ಟು ಹೊಡೆದಿದ್ದಕ್ಕೆ ಇವನು ಸತ್ತೋಗ್ಬಿಟ್ಟಿದ್ದಾನೆ ಬಾಸ್ ಅಂತ ಹೇಳ್ತಾನೆ. ಸಿ, ಈಗೇನಾಗತ್ತೆ ಅಂದ್ರೆ ಪಾಪ ನಮ್ಮ ಹೀರೋನ ವಿಲನ್ ಆಗೋಗ್ಬಿಟ್ಟ ನಮ್ಮ hero all of a sudden. ನಮ್ಮ ಹೀರೋ ಮಾಡಿದ್ದೇನೋ ಬುದ್ಧಿ ಕಲಿಸ್ಬೇಕು ಅಂತ ಅವ್ನ ಎತ್ತಕ್ಕ ಬಂದಿದ್ದ, ಇಲ್ಲ ಆಗಿದ್ದೇನೋ ಮರ್ಡರೇ ಆಗೋಯ್ತು. ಸರಿ ಆಯ್ತು, ಅರೆಸ್ಟ್ ಆಗ್ತಾರೆ, ಎಲ್ಲರೂ ಅರೆಸ್ಟ್ ಆಗ್ಬಿಡ್ತಾರೆ, ಅವರ ಸ್ನೇಹಿತೆನೂ ಅರೆಸ್ಟ್ ಆಗ್ಬಿಡ್ತಾರೆ, ಫ್ರೆಂಡ್ಸು ಅರೆಸ್ಟ್ ಆಗ್ಬಿಡ್ತಾರೆ, ಎಲ್ಲರೂ ಅರೆಸ್ಟ್ ಆಗಿ ಜೈಲ್ಗೆ ಹೋಗ್ಬಿಡ್ತಾರೆ. ಇಲ್ಲಿ ಏನಾಗತ್ತೆ ಅಂತಂದ್ರೆ ಇನ್ವೆಸ್ಟಿಗೇಷನ್ ಯಾವ ತರ ಹೋಗ್ತಾ ಇರತ್ತೆ ಅಂದ್ರೆ, ಅವನ ಹತ್ರ ಸಿಕ್ಕಿರೋ ಎವಿಡೆನ್ಸ್ ಅದು ಇದು ಎಲ್ಲ ನೋಡುವಾಗ ಅದ್ ಹೆಂಗ್ ಕಾಣತ್ತೆ ಹೇಳಿ, ಅದ್ ಹೆಂಗ್ ಕಾಣತ್ತೆ ಅಂದ್ರೆ ಇದು ಮರ್ಡರ್ ಮೋಟೋ ಬಂದ್ಬಿಟ್ಟು ಈ ರೀತಿಯಾಗಿ ಅವರ ಸ್ನೇಹಿತೆಗೆ ಮೆಸೇಜ್ ಮಾಡಿರೋದ್ರಿಂದ, ಅವರ ಸ್ನೇಹಿತೆ ಜಿಮ್ಗೆ ಹೋದಾಗ, ಅವರ ಸ್ನೇಹಿತೆ ಆಫೀಸ್ಗೆ ಹೋದಾಗ ಎಲ್ಲ ಹಿಂದೆ ಹಿಂದೆ ಓಡಾಡಿರೋದ್ರಿಂದ ಈ ಘಟನೆಗೆ ಇವರೇ ಕಾರಣ. ಹೀರೋ ಬೇರೆ ಪಾಪ ಮಾಸ್ ಹೀರೋ, ಥ್ರೂ ಔಟ್ ಕರ್ನಾಟಕ ಹೆಸರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸರಿ ಆಯ್ತು, ಇದೇನಪ್ಪ ಇದು ಈ ತರ ಒಂದು ಚಾಲೆಂಜ್ ಬಂದ್ಬಿಡ್ತಲ್ಲ ಅಂತ, ಸರಿ ಜೈಲ್ಗೂ ಹೋಗ್ಬಿಡ್ತಾರೆ. ಜೈಲ್ಗೆ ಹೋದ್ಮೇಲೆ ಇಲ್ಲಿದೆ ಟ್ವಿಸ್ಟ್, ಇಲ್ಲಿ ಪಾಲಿಟಿಕ್ಸ್ ಕೂಡ ಎಂಟ್ರಿ ಆಗ್ಬಿಡುತ್ತೆ. ನಮ್ಮ ಹೀರೋಗ್ ಪಾಪ ಫುಲ್ಲು ಜೈಲಲ್ಲಿರೋರೆಲ್ಲ ಟಾರ್ಚರ್ ಕೊಡಕ್ ಶುರು ಮಾಡ್ತಾರೆ. ಯಾಕಂದ್ರೆ ಪೊಲಿಟಿಷಿಯನ್ಸ್ ಇನ್ಫ್ಲೂಯೆನ್ಸ್ ಆಗ್ಬಿಡುತ್ತೆ ಪಾಪ ನಮ್ಮ ಹೀರೋ ಮೇಲೆ.
ನಮ್ ಹೀರೋ ಮೇಲೆ ಪೊಲಿಟಿಷಿಯನ್ಸ್ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಸರಿಯಾಗಿ ಊಟ ಕೊಡಲ್ಲ, ಸರಿಯಾಗಿ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರಲ್ಲ ಜೈಲಲ್ಲಿ. ಬೇರೆ ಜೈಲಲ್ಲಿ ನೋಡಿ, ಅಪರಾಧಿ ಆಗ್ಬಿಟ್ಟು ಜೈಲಲ್ಲಿ ಇರೋದಕ್ಕೂ ಆರೋಪ ಹೊತ್ಕೊಂಡು ಜೈಲಲ್ಲಿ ಇರೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಆದ್ರೂ ಪಾಪ ನಮ್ಮ ಹೀರೋನ ಅಪರಾಧಿಗಿಂತ ಕೀಳಾಗಿ ನಡ್ಸ್ಕೊತಾ ಇರ್ತಾರೆ, ಆರೋಪಿ ತರಾನೂ ಅಲ್ಲ. ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇರತ್ತೆ, ಅಲ್ಲಿ ಚಾರ್ಜ್ ಶೀಟ್ ಆಗಿರಲ್ಲ, ದೊಡ್ಡ ಮಟ್ಟಕ್ಕೆ ನಡೀತಾ ಇರತ್ತೆ. ಪಾಪ ಸುಮಾರು ಸಿನಿಮಾಗಳ ಕೈಯಲ್ಲಿರತ್ತೆ. ಆದ್ರೂನು ನಮ್ಮ ಹೀರೋ ಹೋಗಿ ಜೈಲ್ ಸೇರ್ಕೋತಾರೆ. ಆದ್ರೆ ಅವ್ರ ಅಭಿಮಾನಿಗಳೆಲ್ಲ ಪಾಪ ಇಲ್ಲಿ ಕಾಯ್ತಾ ಇರ್ತಾರೆ, ನಮ್ ಹೀರೋ ಖಂಡಿತ ಬಂದೇ ಬರ್ತಾರೆ, ನಮ್ಮ ಹೀರೋ ಆ ರೀತಿಯಾದ ತಪ್ಪು ಮಾಡಿರಲ್ಲ, ಯಾವುದೋ ಏನೋ ಸಮಸ್ಯೆ ಆಗಿದೆ, ಈ ರಿವೆಂಜ್ ಕತೆ ಆಚೆ ಬರೋದ್ ಯಾವಾಗ ಅಂತ ಹೇಳಿ. ಪಾಪ ಈ ರಿವೆಂಜ್ ಕತೆ ಬಗ್ಗೆ ಇವ್ರು ಯಾರು ಆಲೋಚನೆನೂ ಮಾಡಿರಲ್ಲ. It's crime thriller movie. ಅರ್ಥ ಆಯ್ತಾ ನಿಮ್ಗೆ? ಇದನ್ನ ಬ್ರೇಕ್ ಮಾಡೋದೇ ಇರುವಂತದ್ದು. ಆ ನಂತರ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಹೀರೋಗೆ ಫುಲ್ಲು ಟಾರ್ಚರ್ ಅಲ್ಲಿ, ಆ ಹೀರೋಗೆ ಅಲ್ಲಿಂದ ಜೈಲಿಂದ ಹೊರಗಡೆ ಬರ್ದೇ ಇರೋಂಗೆ ಪೊಲಿಟಿಷಿಯನ್ಸು, ಈ ಕಡೆ ರಿವೆಂಜ್ ತಗೊಳ್ಬೇಕು ಅಂತ ಅನ್ಕೊಂಡಿರೋರು, ಎಲ್ಲಾ ಪ್ರಭಾವಿಗಳು ಸೇರಿ ಪಾಪ ಒಬ್ಬ ಹೀರೋನ ಕಟ್ಟಾಕ್ಬಿಟ್ಟಿರ್ತಾರೆ. ಅಲ್ಲಿ ಒಂದು ಅದ್ಭುತ ನಡೆಯುತ್ತೆ. ನಮ್ಮ ಹೀರೋ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರೇ ಕಾನೂನನ್ನ ಕಲೀಲಿಕ್ಕೆ ಶುರು ಮಾಡ್ತಾರೆ. ಅವರು ಬುಕ್ಸ್ ಅನ್ನ ತರಿಸ್ಕೊಳ್ತಾರೆ. ಅಲ್ಲಿಗೆ ಬುಕ್ಸ್ ಅನ್ನ ತರಿಸ್ಕೊಂಡು ಅವ್ರು ಓದ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಅವ್ರಿಗೆ ಕ್ರಿಮಿನಾಲಜಿ ಓದುವಾಗ ಅವ್ರಿಗೆ ಜ್ಞಾನೋದಯ ಆಗತ್ತೆ. ಅವ್ರು ಡಿಸೈಡ್ ಮಾಡ್ತಾರೆ, ಸಿ, ಇದು ಈ ರೀತಿಯಾಗಿ ಕೂಡ ಆಗಿರುವ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ನಾನು ಹೊಡ್ದೇ ಇಲ್ಲ, ನಾನು ಹೊಡೆದೇ ಇಲ್ಲ ಅಂದ್ರೆ ಅವ್ನ್ ಸಾಯಕ್ ಚಾನ್ಸೇ ಇಲ್ಲ. ನಮ್ಮ ಹುಡುಗರಲ್ಲಿ ಯಾರೋ ಒಬ್ಬ ಬ್ಲ್ಯಾಕ್ ಶಿಪ್ ಇದ್ದಾನೆ, ಅವನು ಆ ವಿಲನ್ಸ್ಗೆ ಹೆಲ್ಪ್ ಮಾಡಿದಾನೆ, ಅದ್ರಿಂದಾನೇ ಈ ಕ್ರೈಮ್ ನಡೆದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವನು ಪರ್ಮಿಷನ್ ಕೇಳ್ತಾನೆ. ನಮ್ ಹೀರೋ ಪರ್ಮಿಷನ್ ಕೇಳ್ತಾನೆ. ಕೇಳ್ಬಿಟ್ಟು, ಇಲ್ಲ, ನನ್ನ ಕೇಸ್ ನಾನು ವಾದ ಮಾಡ್ತೀನಿ ಅಂದ್ಬಿಟ್ಟು ವಾದ ಮಾಡಕ್ ಶುರು ಮಾಡ್ತಾರೆ. ಅಲ್ಲಿ ಈ ರಿಯಲ್ ಸ್ಟೋರಿ ಆಚೆ ಬರತ್ತೆ. ನಮ್ಮ ಹೀರೋ ಈ ಸಿನಿಮಾದಲ್ಲಿ ನಿರಪರಾಧಿಯಾಗಿ ಆಚೆ ಬರ್ತಾರೆ. ಈ ರಿವೆಂಜ್ ಸ್ಟೋರಿಯಲ್ಲಿ ಯಾರು ವಿಲನ್ಗಳಿದ್ರು, ಈ ಪ್ರೊಡ್ಯೂಸರ್ಸು, ಪೊಲಿಟಿಷಿಯನ್ಸು, ಪ್ರಭಾವಿಗಳು, ಇವ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಹೇಳಿ ಕೋರ್ಟು ಆರ್ಡರ್ ಮಾಡುತ್ತೆ. ಇದು ಇವತ್ತಿನ ಸ್ಟೋರಿ. ಈ ಸ್ಟೋರಿಯಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆಕ್ಟ್ ಮಾಡಿದ್ರೆ ಹೇಗಿರತ್ತೆ ಅಲ್ವಾ ಫ್ರೆಂಡ್ಸ್? ಈ ಸ್ಟೋರಿ ಅಂತೂ ಸೂಪರ್ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಸ್ಟೋರಿ ಏನಾದ್ರೂ ಸಿನಿಮಾ ಆಗಿ ಸ್ಕ್ರೀನ್ ಮೇಲೆ ಬಂದ್ರೆ ಸೂಪರ್ ಹಿಟ್ ಇದ್ರೆ ಸೂಪರ್ ಆಗಿರ್ಬೇಕು. 6 ಫೀಟ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ದರ್ಶನ್ ಅವರು ಸೂಟ್ ಆಗತ್ತೆ. ಅವರು ಪಾಪ ಯಾವ್ದೋ ಒಂದು ಆರೋಪ ಹೊತ್ಕೊಂಡು ಜೈಲಲ್ಲಿ ಇದಾರಲ್ಲ, ಎಲ್ಲರಿಗೂ ಗೊತ್ತಿದೆ, ಅವ್ರಿಗೆ ದಿಂಬು ಹಾಸಿಗೆ ಕೂಡ ಕೊಡ್ತಾ ಇಲ್ಲ.
ಈ ರೀತಿಯಾದ ಸಮಸ್ಯೆಯಲ್ಲಿ ಅವರು ಇದ್ದಾರೆ. ಅವ್ರೇನಾದ್ರೂ ಆಚೆ ಬಂದ್ರೆ, ಈ ಸ್ಟೋರಿ ಇಷ್ಟ ಆದ್ರೆ ಅವ್ರು ಈ ಸ್ಟೋರಿಯ ಸಿನಿಮಾದಲ್ಲಿ ಆಕ್ಟ್ ಮಾಡ್ಲಿ. ಯಾರಾದ್ರೂ ಫಿಲಂ ಡೈರೆಕ್ಟರ್ಸ್ ನೋಡ್ತಾ ಇದ್ರೆ, ಪ್ರೊಡ್ಯೂಸರ್ಸ್ ನೋಡ್ತಾ ಇದ್ರೆ, ಈ ಸ್ಟೋರಿನ ಪಿಕ್ ಮಾಡಿ ಇಟ್ಕೊಳ್ರಪ್ಪ, ನೆಕ್ಸ್ಟ್ ನಿಮ್ ಫ್ಯೂಚರ್ಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ನನಗೆ ಈ ರೀತಿಯಾದ ತುಂಬಾ ಯುನೀಕ್ ಆದ ಸಿನಿಮಾ ಐಡಿಯಾಸ್ ಎಲ್ಲ ಬರ್ತಾ ಇರುತ್ತೆ ಫ್ರೆಂಡ್ಸ್. ಅವಾಗ ಅವಾಗ ಹೇಳ್ತಾ ಇರ್ತೀನಿ. ನಾನು ಕಾನೂನು ಕೂಡ ಕಲ್ತಿರೋದ್ರಿಂದ ನನ್ಗೆ ಅಲ್ಲೂ ಒಂದಷ್ಟು ಐಡಿಯಾಸ್ ಎಲ್ಲ ಬರೋದ್ರಿಂದ ಅದನ್ನೆಲ್ಲ ಮಿಕ್ಸಪ್ ಮಾಡಿ ಕೆಲವೊಂದು ಸ್ಟೋರೀಸ್ ಹೇಳ್ತಾ ಇರ್ತೀನಿ. ಲಾಸ್ಟ್ ವೀಕ್ ಒಂದು ಕನಸು ಬಂದಿತ್ತು, ಅದನ್ನು ಶೇರ್ ಮಾಡ್ಕೊಂಡಿದ್ದೆ ನಿಮ್ ಜೊತೆಗೆ. ಅದೇನೇ ಇರ್ಲಿ ಫ್ರೆಂಡ್ಸ್, ನಿರಪರಾಧಿಗಳು ಯಾವತ್ತೂ ಹೊರಗಡೆನೆ ಇರ್ಬೇಕಾಗತ್ತೆ. ಅದಕ್ಕೋಸ್ಕರ ಇನ್ವೆಸ್ಟಿಗೇಷನ್ ಮಾಡುವಾಗ ಆಫೀಸರ್ಸ್ ಎಲ್ಲಾ ರೀತಿಯಾಗಿ ಆಲೋಚನೆ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, ಇದು ಒಂದು ಎಕ್ಸಾಂಪಲ್ ಕೂಡ, ಒಂದು ಕೇಸ್ ಸ್ಟಡಿ ತರ ಕೂಡ ಅನ್ಕೊಳ್ಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching my video, and please subscribe to my YouTube channel Shailaja Amarnath. Thank you friends.